ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಜಗತ್ತನ್ನೇ ಗೆಲ್ಲುವ ಸಾಮರ್ಥ್ಯವುಳ್ಳ ರಾಶಿಗಳಲ್ಲಿ ಸಿಂಹ ರಾಶಿಯವರ ಹೆಸರು ಮುಂಚೂಣಿಯಲ್ಲಿ ನಿಲ್ಲುತ್ತದೆ. ಈ ಒಂದು ಆಗಸ್ಟ್ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ಮಹತ್ತರ ತಿರುವನ್ನು ತರುತ್ತದೆ ಎಂಬುದು ಗ್ರಹಗಳ ಸಂಚಾರದಿಂದ ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಈ ವಿಷಯದ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಸಿಂಹರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈ ಒಂದು ಆಗಸ್ಟ್ ತಿಂಗಳ ಗ್ರಹಗಳ ಸಂಚಾರ ಮತ್ತು ಸಿಂಹ ರಾಶಿಯವರ ಮೇಲೆ ಅದರ ಪ್ರಭಾವ. ಈ ತಿಂಗಳಲ್ಲಿ ಅನುಭವಿಸುತ್ತಿರುವಂತಹ ಗ್ರಹಗಳ ಸ್ಥಾನಪಲ್ಲಟವು ನಿಮ್ಮ ಬಾಳಿನಲ್ಲಿ ಹೊಸ ಬಾಗಿಲನ್ನು ತೆರೆಯಲಿದೆ. ಒಂದೆಡೆ ಯಶಸ್ಸಿನ ಶಿಖರವನ್ನು ಹೇರುವ ಅವಕಾಶಗಳು ನಿಮ್ಮನ್ನು ಹರಸಿ ಬರಲಿವೆ. ಮತ್ತೊಂದೆಡೆ ಇದು ದೊಡ್ಡ ಒಂದು ಪರೀಕ್ಷೆಯ ಸಮಯವೂ ಆಗಿರಬಹುದು. ಈ ಎರಡರ ನಡುವೆ ಸಮತೋಲನವನ್ನು ಸಾಧಿಸುವುದೇ ಈ ತಿಂಗಳ ಮುಖ್ಯಾಂಶವಾಗಿದೆ. ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರವೂ ಕೂಡ ನಿಮ್ಮ ಮುಂದಿನ ಹಾದಿಯನ್ನು ನಿರ್ಧರಿಸಲಿದೆ. ನಿಮ್ಮ ರಾಶಿಯ ಅಧಿಪತಿಯಾದ ಸೂರ್ಯನು ಈ ಒಂದು ತಿಂಗಳಲ್ಲಿ ಅತ್ಯಂತ ಬಲಿಷ್ಠನಾಗಿದ್ದಾನೆ. ಸೂರ್ಯನು ಈ ಸಮಯದಲ್ಲಿ 11ನೇ ಸ್ಥಾನವನ್ನು ಪ್ರವೇಶಿಸುತ್ತಾನೆ. ಇದು ನಿಮ್ಮ ಲಾಭ ಸ್ಥಾನವಾಗಿದೆ. ಇದರ ಅರ್ಥ ನಿಮಗೆ ಹಣ, ಸಂಪತ್ತು ಮತ್ತು ಯಶಸ್ಸು ಹಾಗೂ ಸಹೋದ್ಯೋಗಿಗಳ ಬೆಂಬಲ ನಿಮ್ಮತ್ತ ಹರಿದು ಬರುತ್ತದೆ. ಇದರ ಜೊತೆಗೆ ಈ ಒಂದು ಸಮಯದಲ್ಲಿ ಜ್ಞಾನ ಮತ್ತು ಯಶಸ್ಸಿನ ಸಂಕೇತವಾದ ಗುರುಗ್ರಹವು ಕೂಡ ನಿಮ್ಮ ಮೇಲೆ ಕೃಪಾದೃಷ್ಟಿ ಇಡುತ್ತಿದ್ದಾನೆ. ಈ ಎರಡೂ ಶಕ್ತಿಗಳು ಒಂದಾಗಿ ನಿಮ್ಮ ಜೀವನದಲ್ಲಿ ಬಹುಮಾನಗಳಂತಹ ಫಲಿತಾಂಶಗಳನ್ನು ತರುತ್ತವೆ. ಈ ಮಧ್ಯ ಶನಿಯ ಪ್ರಭಾವವು ನಿಮ್ಮ ಜೀವನದಲ್ಲಿ ಶಿಸ್ತು ಮತ್ತು ಏಳಿಗೆಯನ್ನು ತರುತ್ತದೆ. ಶನಿಯ ನಿಯಂತ್ರಿತವಾಗಿರುವಂತಹ ಪ್ರಭಾವದಿಂದಾಗಿ ನೀವು ನಿಮ್ಮ ಗುರಿಯ ಕಡೆಗೆ ಹೆಚ್ಚು ಗಮನ ನೀಡುತ್ತೀರಾ. ಕಠಿಣ ಪರಿಶ್ರಮ ಮಾಡುವಂತಹ ಮನೋಭಾವ ನಿಮ್ಮಲ್ಲಿ ಮೂಡುತ್ತದೆ. ಈ ಒಂದು ತಿಂಗಳು ನೀವು ಯೋಜಿತವಾಗಿ ಕಾರ್ಯನಿರ್ವಹಿಸಿದ್ದೇ ಆದಲ್ಲಿ ಯಾವುದೇ ಅಡೆತಡೆಗಳನ್ನು ಸುಲಭವಾಗಿ ದಾಟಬಹುದು. ವೃತ್ತಿ ಮತ್ತು ವ್ಯಾಪಾರದಲ್ಲಿ ಸಿಂಹರಾಶಿಯವರಿಗೆ ಈ ಒಂದು ತಿಂಗಳ ಭವಿಷ್ಯ. ನಿಮ್ಮ ವೃತ್ತಿ ಜೀವನವು ಈ ಒಂದು ಸಮಯದಲ್ಲಿ ಸ್ಪಷ್ಟವಾದ ಬೆಳವಣಿಗೆಯನ್ನು ಕಾಣುತ್ತದೆ. ಉದ್ಯೋಗದಲ್ಲಿರುವಂಥವರು ತಮ್ಮ ಆದರ್ಶತೆ ಮತ್ತು ಶಕ್ತಿಯಿಂದ ಹಿರಿಯ ಅಧಿಕಾರಿಗಳ ಮನಸ್ಸನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ನಿಮ್ಮ ಕೆಲಸವನ್ನು ಗಮನಿಸಿದ ಕಂಪನಿಯವರು ಅಥವಾ ಮೇಲಾಧಿಕಾರಿಗಳು ನಿಮಗೆ ಹೆಚ್ಚಿನ ಜವಾಬ್ದಾರಿಯನ್ನು ನೀಡುವ ಸಾಧ್ಯತೆ ಇದೆ. ಈ ಒಂದು ತಿಂಗಳು ನಿಮ್ಮ ಪ್ರತಿಭೆಯನ್ನು ಪರೀಕ್ಷಿಸುವ ಮತ್ತು ಗುರುತಿಸುವ ಸಮಯವಾಗಿದೆ. ಮುಂಬರುವ ಪ್ರಮೋಷನ್ಗಳಿಗೆ ಇದು ನಾಂದಿ ಹಾಡಬಹುದು. ವ್ಯಾಪಾರ ಕ್ಷೇತ್ರದಲ್ಲಿರುವಂಥವರಿಗೆ ಹೊಸ ಯೋಜನೆಗಳನ್ನು ಆರಂಭಿಸಲು ಈ ತಿಂಗಳು ಅತ್ಯಂತ ಶುಭಪ್ರದವಾಗಿದೆ. ನೀವು ನಿಮ್ಮ ಜೀವನದಲ್ಲಿ ಹೊಸ ಸ್ಕಿಲ್ಗಳನ್ನು ರೂಪಿಸಿಕೊಳ್ಳಲು ಅಥವಾ ಹೊಸ ಮಾರುಕಟ್ಟೆಯ ಭಾಗಗಳನ್ನು ಗುರುತಿಸಲು ಇದು ಬಹಳ ಸೂಕ್ತ ಸಮಯ. ಇತ್ತೀಚೆಗೆ ನಿಂತು ಹೋಗಿದ್ದ ಯಾವುದೇ ಯೋಜನೆಗಳು ಮತ್ತೆ ಚಲನೆಗೆ ಪಡೆದುಕೊಳ್ಳುತ್ತದೆ. ಲಾಭದ ಹಾದಿಗಳು ಸುಗಮವಾಗುತ್ತದೆ. ಹಣಕಾಸು ಮತ್ತು ಆರ್ಥಿಕ ಸ್ಥಿತಿ ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಹಣದ ಹರಿವು ಉತ್ತಮವಾಗುತ್ತಾ ಹೋಗುತ್ತದೆ. ಇಂದಿನ ಹೂಡಿಕೆಗಳಿಂದ ಉತ್ತಮ ಲಾಭ ಸಿಗುವ ಸಾಧ್ಯತೆ ಇದ್ದು, ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದವರಿಗೆ ಹೆಚ್ಚಿನ ಲಾಭ, ಹಣಕಾಸಿನ ಯೋಗವಿದೆ. ಪಿತೃ ಆಸ್ತಿಯ ಮೇಲೆ ಸಮಸ್ಯೆಗಳು ದೂರವಾಗುತ್ತದೆ. ನೀವು ನಿರೀಕ್ಷಿಸಿದಂತಹ ರೀತಿಯಲ್ಲಿ ಬಗೆಹರಿಯಬಹುದು. ಈ ಸಮಯದಲ್ಲಿ ನೀವು ಆರ್ಥಿಕ ದೃಷ್ಟಿಯಿಂದ ಎಚ್ಚರಿಕೆಯನ್ನು ತೆಗೆದುಕೊಂಡರೆ ಭವಿಷ್ಯದ ಆರ್ಥಿಕ ಭದ್ರತೆಯನ್ನು ಬಲಪಡಿಸಿಕೊಳ್ಳಬಹುದು. ಆದಾಯದ ಹೊಸ ಮೂಲಗಳು ಸಹ ತೆರೆದುಕೊಳ್ಳುವ ಸಾಧ್ಯತೆ ಇದೆ. ಈ ಒಂದು ತಿಂಗಳಲ್ಲಿ ಆರೋಗ್ಯ ಮತ್ತು ಮನಸ್ಸು ಸೂರ್ಯನ ಶಕ್ತಿಯಿಂದ ನಿಮ್ಮ ಆರೋಗ್ಯವು ಉತ್ತಮವಾಗಿರುತ್ತದೆ ಮತ್ತು ನಿಮ್ಮ ದೇಹ ಮನಸ್ಸು ಎರಡೂ ಕೂಡ ರಾಜವಾಗಿರುತ್ತದೆ. ಯೋಗ, ಧ್ಯಾನ, ಸರಿಯಾದ ಆಹಾರ ಕ್ರಮ ಹಾಗೂ ಸಾಕಷ್ಟು ನಿದ್ದೆ ಇವುಗಳನ್ನು ಪಾಲಿಸಿ ನಿಮ್ಮ ಶಕ್ತಿ ಮಟ್ಟವನ್ನು ಉಳಿಸಿಕೊಳ್ಳಬಹುದು. ಉನ್ನತವಾದ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದರೂ ಕೂಡ ಒತ್ತಡ ಮತ್ತು ಕಾರ್ಯಭಾರದಿಂದ ಕೆಲವೊಮ್ಮೆ ಸಣ್ಣ ವಿರಾಮವನ್ನು ತೆಗೆದುಕೊಳ್ಳಬೇಕು. ಇಲ್ಲವಾದರೆ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ. ಆದರೆ ಈ ಒಂದು ಸಮಯದಲ್ಲಿ ವಿಶ್ರಾಂತಿ ತೆಗೆದುಕೊಂಡರೆ ಯಾವುದು ಗಂಭೀರವಾಗುವುದಿಲ್ಲ. ಹೊಸ ರೀತಿಯ ವ್ಯಾಯಾಮಗಳನ್ನು ಪ್ರಾರಂಭಿಸಲು ಇದು ಉತ್ತಮ ಸಮಯ. ಪ್ರೀತಿ ಸಂಬಂಧಗಳು ಮತ್ತು ಕುಟುಂಬ. ಈ ತಿಂಗಳಲ್ಲಿ ಶುಕ್ರ ಮತ್ತು ಬುಧರ ಪ್ರಭಾವದಿಂದಾಗಿ ನಿಮ್ಮ ವ್ಯಾಪಾರದಲ್ಲಿ ಮಾತುಗಳಲ್ಲಿ ಮಾಧುರ್ಯ ಹೆಚ್ಚಾಗಬಹುದು. ಪ್ರೀತಿಯಲ್ಲಿರುವಂತಹ ಜನರು ತಮ್ಮ ಸಂಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸಿಕೊಳ್ಳಲು ಇದು ಸೂಕ್ತವಾದ ಕಾಲವಾಗಿದೆ. ಮನಸ್ಸಿನ ಭಾವನೆಗಳನ್ನು ಸ್ಪಷ್ಟವಾಗಿ ಮಾತನಾಡಿ ಬಾಂಧವ್ಯವನ್ನು ಗಟ್ಟಿಪಡಿಸಿಕೊಳ್ಳಬಹುದು. ನಿಮ್ಮ ಪ್ರೀತಿ ಪಾತ್ರರ ಜೊತೆಗೆ ಉತ್ತಮವಾದ ಗುಣಮಟ್ಟದ ಸಮಯವನ್ನು ಕಳೆಯುವುದರಿಂದ ಸಂಬಂಧಗಳು ಇನ್ನಷ್ಟು ಗಟ್ಟಿಯಾಗುತ್ತವೆ. ಕುಟುಂಬ ಸದಸ್ಯರೊಂದಿಗೆ ಉತ್ತಮ ಸಮಯ ಕಳೆಯುವುದು ಈ ಸಮಯದಲ್ಲಿ ಸಂತೋಷ ನೀಡುತ್ತದೆ. ಈ ಒಂದು ತಿಂಗಳು ಸಿಂಹರಾಶಿಯವರ ಪಾಲಿಗೆ ಬಹು ಮುಖ್ಯವಾದ ಫಲಿತಾಂಶಗಳನ್ನು ನೀಡುವ ಸಂತೋಷವನ್ನು ಹಾಗೂ ಸವಾಲುಗಳನ್ನು ಒಳಗೊಂಡ ಒಂದು ವಿಶಿಷ್ಟವಾದ ಕಾಲವಾಗಿದೆ. ಈ ತಿಂಗಳಲ್ಲಿ ನಿಮ್ಮ ಜೀವನದ ಹಲವಾರು ಅಂಶಗಳಲ್ಲಿ ಪ್ರಮುಖ ಬದಲಾವಣೆಗಳು ಸಂಭವಿಸಬಹುದಾದ ಸಾಧ್ಯತೆ ಇದ್ದು, ಈ ಬದಲಾವಣೆಗಳು ಕೆಲವೊಮ್ಮೆ ನಿಮ್ಮ ನೆಮ್ಮದಿಗೆ ಸ್ಪರ್ಶ ನೀಡಬಹುದು ಮತ್ತು ಕೆಲವೊಮ್ಮೆ ಅಪಾಯಕಾರಿ ಅನುಭವವೂ ಆಗಬಹುದು. ಆದರೆ ಸಿಂಹರಾಶಿಯವರು ಧೈರ್ಯ ಮತ್ತು ಆತ್ಮವಿಶ್ವಾಸದ ಜೊತೆಗೆ ಸಾಗುವುದರಿಂದ ಈ ಗುಣವೇ ಈ ತಿಂಗಳು ತೊಡಕುಗಳನ್ನು ನಿಭಾಯಿಸಲು ಶಕ್ತಿ ನೀಡುತ್ತದೆ. ಹೊಸ ಸಂಬಂಧಗಳ ಅರಳುವಿಕೆ ಮತ್ತು ದಾಂಪತ್ಯ ಜೀವನ. ಈ ತಿಂಗಳ ಮೊದಲ ಭಾಗದಲ್ಲಿ ನೀವು ಒಂಟಿತನದಿಂದ ಹೊರಬರುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಅನುಕೂಲವಾಗಿರುತ್ತದೆ ಎಂದು ತಿಳಿಸಲು ಈ ಒಂದು ಸಂದರ್ಭದಲ್ಲಿ ಹೆಚ್ಚು ಸಂತೋಷವನ್ನು ತಂದುಕೊಡುತ್ತದೆ. ಈ ಒಂದು ತಿಂಗಳು ನೀವು ಭಾಗವಹಿಸುವ ಯಾವುದೇ ಕಾರ್ಯಕ್ರಮವಾಗಲಿ ಅಥವಾ ಸ್ನೇಹಿತರ ಮೂಲಕ ಪರಿಚಯವಾಗುವ ವ್ಯಕ್ತಿಯೊಬ್ಬರ ನಿಮ್ಮ ಜೀವನದಲ್ಲಿ ಹೊಸ ಚೈತನ್ಯವನ್ನು ತಂದುಕೊಡುತ್ತಾರೆ. ಅಷ್ಟೇ ಅಲ್ಲದೆ ನಿಮಗೆ ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಎಲ್ಲ ಕೂಡ ಒಂದು ಜಯ ಗಳಿಸಿಕೊಳ್ಳುವ ಸಾಧ್ಯತೆ ಇದೆ. ಉತ್ತಮವಾದ ಸಂಗತಿ ಕೂಡ ಸಿಗುತ್ತಾರೆ. ಒಟ್ಟಿನಲ್ಲಿ ಈ ತಿಂಗಳು ಇಬ್ಬರು ಸೇರಿ ಪ್ರವಾಸಕ್ಕೆ ಹೋಗುವ ಯೋಗ ಕೂಡ ಇದೆ. ಜೊತೆಗೆ ಭಿನ್ನಾಭಿಪ್ರಾಯಗಳು ಬಂದರೂ ಸಹ ಅವುಗಳನ್ನು ಪ್ರೀತಿಯಿಂದ ಪರಿಹರಿಸುವಂತಹ ಶಕ್ತಿ ನಿಮ್ಮ ದಾಂಪತ್ಯದಲ್ಲಿರುತ್ತದೆ. ಈ ರಾಶಿಯಲ್ಲಿರುವಂತಹ ಜನರಿಗೆ ಇನ್ನು ಮುಂದೆ ಎಲ್ಲವೂ ಕೂಡ ಅತ್ಯುತ್ತಮವಾಗಿರುತ್ತದೆ ಎಂದು ತಿಳಿಸಲು ಈ ಒಂದು ಸಂದರ್ಭದಲ್ಲಿ ಗ್ರಹಗಳ ಕೆಲವೊಂದಿಷ್ಟು ವಿಶೇಷವಾದ ಪರಿಚಲನೆಯು ವಿದ್ಯಾರ್ಥಿಗಳಿಗೆ ಈ ಸಮಯ ಶ್ರೇಷ್ಠನಾಗಿರುತ್ತದೆ. ಏಕಾಗ್ರತೆ, ಓದುವಲ್ಲಿ ಆಸಕ್ತಿ, ಜ್ಞಾಪಕ ಶಕ್ತಿ ಇವುಗಳು ಹೆಚ್ಚಾಗುತ್ತಾ ಹೋಗುತ್ತಾ ಬುಧನ ಅನುಗ್ರಹದಿಂದ ನೀವು ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಪಡೆಯಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ತಯಾರಿ ನಡೆಸುವಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ಸಲ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತದೆ. ಉನ್ನತ ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಕುಟುಂಬ ವಾತಾವರಣ ಈ ತಿಂಗಳಲ್ಲಿ ಸಂತೋಷದ ವಾತಾವರಣ ತುಂಬಿರುತ್ತದೆ ಎಂದು ತಿಳಿಸಲಾಗಿದೆ. ಹೌದು, ಸಿಂಹ ರಾಶಿಯವರಿಗೆ ಇಲ್ಲಿಯವರೆಗೂ ಜಾಗರೂಕತೆ ಮತ್ತು ಸವಾಲುಗಳು ಇಲ್ಲಿಯವರೆಗೆ ಎಲ್ಲವೂ ಸುಂದರವಾಗಿದೆ ಎಂಬಂತೆ ತೋರಿದರೂ ಕೂಡ ಜೀವನದಲ್ಲಿ ಪ್ರೀತಿ, ಆರೋಗ್ಯ, ಹಣ ಮತ್ತು ಯಶಸ್ಸು ಎಲ್ಲವೂ ಕೂಡ ಸಮತೋಲನದಲ್ಲಿದೆ.
ಆದರೆ ಜೀವನ ಸದಾ ಒಂದು ರಹಸ್ಯ. ಇದು ಒಂದೇ ರೀತಿಯಲ್ಲಿ ಯಾವಾಗಲೂ ಕೂಡ ಸಾಗುವುದಿಲ್ಲ. ತಿಂಗಳಲ್ಲಿ ಶನಿ ಮತ್ತು ರಾಹು ಒಂದೇ ಚಕ್ರದಲ್ಲಿ ಸಂಚರಿಸುವ ಕಾರಣದಿಂದಾಗಿ ಒಂದು ವಿಶಿಷ್ಟ ನಕಾರಾತ್ಮಕ ಪರಿಣಾಮ ಸಂಭವಿಸಬಹುದು. ಇದು ನಂಬಿಕೆ ಮೇಲಿನ ಒಂದು ದ್ರೋಹದ ರೂಪದಲ್ಲಿ ಎದುರಾಗಬಹುದು. ನೀವು ಬಹಳ ನಂಬಿಕೆಯುಳ್ಳ ವ್ಯಕ್ತಿ ಆಗಿರಬಹುದು. ನಿಮ್ಮ ನಿಜವಾದ ಭಾವನೆಯನ್ನ, ಗಂಭೀರ ವಿಷಯಗಳನ್ನ, ಹಣಕಾಸಿನ ವಿಚಾರಗಳನ್ನ ಯಾರೊಂದಿಗೂ ಕೂಡ ಹಂಚಿಕೊಳ್ಳಬಾರದು. ಈ ತಿಂಗಳಲ್ಲಿ ಆ ವ್ಯಕ್ತಿಯ ಮೇಲೆ ನಿಮಗೆ ಮೋಸ ಮಾಡುವ ಸಾಧ್ಯತೆ ಇದೆ. ಆ ವ್ಯಕ್ತಿ ನಿಮ್ಮ ಎಲ್ಲ ರೀತಿಯ ನಂಬಿಕೆಯನ್ನ ದ್ರೋಹ ಮಾಡುತ್ತಾರೆ. ಅತಿ ಆಪ್ತ ಸ್ನೇಹಿತನಾಗಿರಬಹುದು, ನಿಮ್ಮ ಪಾಲುದಾರರಾಗಿರಬಹುದು ಅಥವಾ ನಿಮ್ಮ ಬಂಧುಗಳೇ ಆಗಿರಬಹುದು. ಜೀವನದ ಒಂದು ವಿಶಿಷ್ಟ ಸಾಗರ, ಕೆಲವೊಮ್ಮೆ ಹಿತವಾಗಿರುವ ನದಿ ಯಾವತ್ತಾದರೂ ಭಯಂಕರವಾದ ಪ್ರಳಯ ರೂಪವನ್ನು ತಾಳಬಹುದು. ಸಿಂಹರಾಶಿಯವರೇ, ಧೈರ್ಯ ಮತ್ತು ಆತ್ಮವಿಶ್ವಾಸದಲ್ಲಿ ಎತ್ತಿದ ಕೈಯಾದರೂ ಕೂಡ ಗ್ರಹಗಳ ಸ್ಥಿತಿಯ ಪ್ರಭಾವದಿಂದಾಗಿ ಕೆಲವೊಮ್ಮೆ ಸಮಯಗಳಲ್ಲಿ ಹೆಚ್ಚು ಜಾಗರೂಕವಾಗಿರಬೇಕು. ಈ ಒಂದು ತಿಂಗಳಲ್ಲಿ ಕೆಲವು ಅಪರಿಚಿತ ಘಟನೆಗಳು ನಿಮ್ಮ ಜೀವನದಲ್ಲಿ ಎದುರಾಗಬಹುದು. ಅಷ್ಟೇ ಅಲ್ಲದೆ ಈ ಸಂದರ್ಭಗಳಲ್ಲಿ ಎಚ್ಚರಿಕೆಯಿಂದ ನಡೆದುಕೊಳ್ಳುವುದು ಬಹುಮುಖ್ಯ. ಎಲ್ಲ ರೀತಿಯ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಿ. ಹೊಸ ಪರಿಚಯಗಳು ಅಥವಾ ಈ ತಿಂಗಳಲ್ಲಿ ಹೊಸ ವ್ಯಕ್ತಿಯ ಪರಿಚಯಗಳು ಹೆಚ್ಚಾಗುತ್ತಾ ಹೋದರೆ ಯಾರ ಪ್ರೀತಿಯ ಮಾತುಗಳನ್ನು ಅಥವಾ ನಗು ಹಾಸ್ಯದ ಮಾರು ಹೋಗಿ ಯಾವುದೇ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ. ನಿಮ್ಮ ಬದುಕಿನ ಗುಟ್ಟುಗಳನ್ನು ಹೇಳಬೇಡಿ. ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವಂಥ ಕಾಲದ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದುತ್ತೀರಾ. ಆದ್ದರಿಂದ ಹೊಸ ಸ್ನೇಹಿತರನ್ನ ಮಾಡಿ, ಆದರೆ ಅವರ ನಡವಳಿಕೆಯನ್ನು ಅವಲೋಕಿಸಿ ನಂತರ ಮಾತ್ರ ಸಂಪೂರ್ಣವಾದ ನಂಬಿಕೆಯನ್ನು ಇಡಬೇಕು. ಇನ್ನು ಹಣಕಾಸಿನ ವ್ಯವಹಾರಗಳ ವಿಷಯದಲ್ಲೂ ಕೂಡ ಈ ಒಂದು ತಿಂಗಳಲ್ಲಿ ನೀವು ಎಷ್ಟು ಜಾಗರೂಕರಾಗಿರ್ತೀರೋ ಅಷ್ಟು ಒಂದು ಹಣವನ್ನು ಉಳಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಹಣದ ಪಾವತಿ, ಸಾಲ, ಹೂಡಿಕೆ ಅಥವಾ ವ್ಯವಹಾರವನ್ನು ಮಾಡುವ ಮೊದಲು 2 ಬಾರಿ ಯೋಚಿಸಿ. ನಿಮ್ಮ ಹಳೆಯ ಸ್ನೇಹಿತರನ್ನೇ ಆಗಲಿ ಅಥವಾ ಮುಂದಿನ ಸ್ನೇಹಿತರೇ ಆಗಲಿ, ಹಣದ ವಿಚಾರದಲ್ಲಿ ದಾಖಲೆಗಳನ್ನು ಸರಿಯಾಗಿ ಇಟ್ಟುಕೊಂಡು ನಂತರ ನಂಬುವುದು ಮುಖ್ಯ ಎಂದು ತಿಳಿಸಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಉದ್ಯೋಗದಲ್ಲೂ ಕೂಡ ಕೆಲವೊಂದಿಷ್ಟು ತೊಂದರೆಗಳು ಎದುರಾಗುವ ಸಾಧ್ಯತೆ ಇದೆ. ನೀವು ಆಫೀಸ್ಗಳಲ್ಲಿ ಹೊಸ ಕೆಲಸಗಳನ್ನು ಮಾಡುವ ಸಂದರ್ಭದಲ್ಲಿ ನಿಮ್ಮ ಸಹೋದ್ಯೋಗಿಗಳು ಅಥವಾ ಆಫೀಸ್ನಲ್ಲಿ ಯಾವುದೇ ಒಬ್ಬ ಕೆಲಸಗಾರ ನಿಮ್ಮ ಮೇಲೆ ಮೇಲುಗೈಯನ್ನು ಸಾಧಿಸಬಹುದು. ಇದರಿಂದಾಗಿ ಈ ತಿಂಗಳು ಗುಪ್ತ ವಿಷಯಗಳು ಬಹಿರಂಗಪಡಿಸಿಕೊಳ್ಳುವ ಅಪಾಯವಿದೆ. ನಿಮ್ಮ ಪೈಕಿ ಯಾರೋ ಏನೋ ಉದ್ದೇಶವಿಲ್ಲದೆ ಕೇಳಿದರೂ ಕೂಡ ಸಂಪೂರ್ಣ ಮಾಹಿತಿಯನ್ನು ನೀಡದಿರುವುದು ಉತ್ತಮ. ಇನ್ನು ಕಾನೂನು ವ್ಯವಹಾರಗಳು ಈ ತಿಂಗಳಲ್ಲಿ ಕಾನೂನುಪೂರ್ವಕವಾಗಿ ವ್ಯವಹಾರಗಳು, ಆಸ್ತಿ ದಾಖಲೆಗಳು ಅಥವಾ ಬ್ಯಾಂಕ್ ಒಪ್ಪಂದಗಳು ಆಗಿರಬಹುದು. ಎಲ್ಲವೂ ಸಂಭವಿಸುವ ಸಾಧ್ಯತೆ ಇದ್ದು, ಯಾವುದೇ ರೀತಿಯ ಕಾಗದ ಪತ್ರದಲ್ಲಿ ಸಹಿ ಹಾಕುವ ಮೊದಲು ಸಂಪೂರ್ಣವಾಗಿ ಓದಿ ಅರ್ಥ ಮಾಡಿಕೊಂಡು ಅನುಮಾನವಿದ್ದರೆ ತಜ್ಞರ ಸಲಹೆಯನ್ನು ಪಡೆದುಕೊಂಡು ಮುಂದುವರಿಯಿರಿ. ಇಲ್ಲವಾದರೆ ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಈ ಒಂದು ಸಂದರ್ಭದಲ್ಲಿ ಹಲವಾರು ರೀತಿಯ ತೊಂದರೆಗಳು ನಿಮಗೆ ಎದುರಾಗುವ ಸಾಧ್ಯತೆ ಇದ್ದು, ಎಲ್ಲ ಒಂದು ನಂಬಿಕೆ ದ್ರೋಹಗಳು ಸಂಭವಿಸುವ ಸಾಧ್ಯತೆ ಇದೆ. ಈ ಒಂದು ಸಮಯದಲ್ಲಿ ನಿಮ್ಮ ಬೆನ್ನ ಹಿಂದೆ ಏನು ಮಾತನಾಡುತ್ತಾರೆ ಎಂಬುದನ್ನು ನೀವು ತಿಳಿಯಲು ಸಾಧ್ಯವಿಲ್ಲ. ಆದರೆ ನೀವು ಕೇಳುವ ಮಾತು, ನೋಡುವ ನಡವಳಿಕೆಯಲ್ಲಿ ಎಲ್ಲವೂ ಕೂಡ ನಿಮಗೆ ಅಸಹಜತೆ ಎಂದು ಕಂಡು ಬಂದರೆ ತಕ್ಷಣ ಎಚ್ಚರಿಕೆಯನ್ನು ವಹಿಸಬೇಕು. ಅವರಿಂದ ದೂರ ಇರುವುದು ಶ್ರೇಷ್ಠ.
ಕೆಲವೊಮ್ಮೆ ಸಹೋದ್ಯೋಗಿಗಳ ರಾಜಕೀಯ ನಿಮಗೆ ನೋವು ತರುವಂತಾಗಬಹುದು. ಯಾರ ಮಾತಿಗೂ ಕೂಡ ಮಾರು ಹೋಗದೆ ನಿಮ್ಮ ಕೆಲಸವನ್ನು ನಿಮ್ಮ ಶ್ರದ್ಧೆಯಿಂದ ಮಾಡಿ. ನೀವು ಆತ್ಮವಿಶ್ವಾಸದಿಂದ ಮುಂದುವರಿರಿ. ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟುಕೊಳ್ಳಿ. ನಿಮ್ಮ ಕೆಲಸವನ್ನು ನಿತ್ಯ ಸತ್ಯದಿಂದ ನಿಷ್ಠೆಯಿಂದ ಮಾಡಿದರೆ, ಮಾತಿಗಿಂತ ಕೆಲಸವೇ ಮಿಗಿಲೆಂಬ ನಂಬಿಕೆಯಿಂದ ಮುಂದುವರೆದರೆ ಅಂತಿಮ ನುಡಿ ಎಲ್ಲವೂ ಕೂಡ ಒಳ್ಳೆಯದಾಗುತ್ತದೆ. ಈ ಎಲ್ಲ ಎಚ್ಚರಿಕೆಗಳ ಮಧ್ಯದಲ್ಲೂ ನಿಮ್ಮ ಆತ್ಮವಿಶ್ವಾಸ ಮತ್ತು ಧೈರ್ಯವನ್ನೇ ದೊಡ್ಡ ಶಕ್ತಿ ಎಂದು ತಿಳಿದುಕೊಳ್ಳಿ. ಯಾವುದೇ ಅಡೆತಡೆ ಬಂದರೂ ಕೂಡ ಹೋದರೂ ಕೂಡ ಎಲ್ಲವೂ ಕೂಡ ನೀವು ನಿಭಾಯಿಸಲು ಶಕ್ತಿವಂತರಾಗಿದ್ದೀರಾ ಎಂದು ತೋರಿಸಲು ಬರುತ್ತದೆ. ನಿಮ್ಮನ್ನು ಕುಗ್ಗಿಸಲು ಅಲ್ಲ, ಬದಲಾಗಿ ನಿಮ್ಮಲ್ಲಿ ಹೊಸ ಶಕ್ತಿಯನ್ನು ಉಂಟು ಮಾಡಲು ಬಂದಿದೆ ಎಂದು ತಿಳಿದುಕೊಂಡು ಪ್ರತಿಯೊಂದು ಸವಾಲು ಬಂದ ಅವಕಾಶವನ್ನು ಸಕಾರಾತ್ಮಕ ಮನೋಭಾವದಿಂದ ಮುನ್ನಡೆಸಿರಿ. ಸಿಂಹರಾಶಿಯವರ ಅಂತರ್ಗತ ಶಕ್ತಿಯು ಎಲ್ಲ ಸಮಸ್ಯೆಗಳನ್ನು ಮೆಟ್ಟಿ ನಿಲ್ಲಲು ನಿಮಗೆ ಸಹಾಯ ಮಾಡುತ್ತದೆ. ಈ ಒಂದು ಸಿಂಹ ರಾಶಿಯವರ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.